ಸಾಕಿ ಸಲ್ವಿ ಎಲ್ಲ ನನ್ನ ಕೈಯಿಂದ ಇಟ್ಟು ಮದುವೆ ಮಾಡಿ ಮಗಳನ್ನೇ ಕೊಟ್ಟು ಮದುವೆ ಮಾಡಿದೆ ಇವತ್ತು ನನ್ನೇನೇ ಇನ್ನು ಇಗ್ ಪಾಲ್ ಮಾಡಿ ಬೇಕಾದ ಮಾತಾಡಿ ಚಪ್ಪಲಿ ತಲೆಗೆ ರಪ್ಪ ರಪ್ಪನ್ನು ಬರ್ಸಿಬಿಟ್ಟೆ ಹುಷಾರಿಲ್ಲ ಅಂದರೆ ಬರ್ತಾರೇನು ಅಂತ ಫೋನ್ ಮಾಡಿದೆ ಏನಂದ್ರು ಗೊತ್ತಾ ಬೇಕಾದ್ರೆ ಇಟ್ಕೊಳ್ಳೋಲ್ಲ ತಾಣ ಬಿಡಲ್ಲ ಈ ರೋಡ್ಗೆ ಅಂತ ಟೈಮ್ ಟೈಮ್ ಊಟ ಟೈಮ್ ಟೈಮ್ ಬಟ್ಟೆ ಟೈಮ್ ಟೈಮ್ ಮೆಡಿಸನ್ ಎಲ್ಲ ನೋಡ್ಕೊತೀನಿ ಈಗ ಮನೆಯವ್ರನ್ನೂ ಒಂದು ಮಾಡೋಕ್ಕೂ ಪ್ರಯತ್ನ ಪಡ್ತೀನಿ ಏನ್ ಅಜ್ಜಿ ಅವ್ರು ಬರ್ಲಿಲ್ಲ ಅಂದ್ರೆ ಕಾಲಿಡ್ಕೊಳ್ಳ ನಿಮ್ಮ ಮಗಳೂನು ಏನಂತ ಗೊತ್ತಾ ನಮ್ಗೆ ಹೇಳ್ಬೇಡ ಅದಕ್ಕೆ ಅಲ್ಲ ಈಗ ಫೋನ್ ಮಾಡಿದ್ದೆ ನಿಮ್ಮ ಅತ್ತೆ ಹುಷಾರಿಲ್ಲ ಸೀರಿಯಸ್ ಆಗೈತೆ ಕಣಪ್ಪ ಬಂದು ನೋಡ್ಕೊಂಡೋಗು ನಿಮ್ಮ ಅವ್ರ ಮಗಳನ್ನ ಕರ್ಕಮ್ಮ ಅಂತ ನನಗೆ ಬಾಯಿಗೆ ಬಂದಾಗ ಮಾತಾಡ್ತಾರೆ കേൾരി ತಪ್ಪಿದ್ರೆ ನೀವು ഉത്തിക്കറಾಗ್ಲಿ ದೊಡ್ಡവരാಗಿ ಚಪ್ಪಲಿ ಇಲ್ಲ അത് ഏย ಯಾಕ ಮಾತಾಡ್ತೀಯ बारा जेई ಏನಪ್ಪ ಹ ದೊಡ್ಡ ಒಂದು ಮಗನಾ ಮಗ ಇವನು ಹ ಮಗ ಅಲ್ಲ ಈಗ ಅಂಗಂತವರಲ್ಲ ಏನು ಮಾಡೋದು ತಡಿ ಅಂತೋನಿಗೆ ಏನು ಇಲ್ಲ ಅಮ್ಮ ಅಮ್ಮನ ಮಕನ್ನ काढಾ ಸತದ ಅಪ್ಪನ ಮಕನ್ನ काढಾ ಒಂದು ಹೊತ್ತು ಮಗಿನ ಹೊತ್ಕೆ ಇಬ್ಬರು ಆಡ್ರಿ ಸಾಕಿ ಸಲ್ವಿ ನಾನು ಮದುವೆ ಮಾಡಿ ಎಲ್ಲ ನನ್ನ ಕೈಯಿಂದ ಇಟ್ಟು ಮದುವೆ ಮಾಡಿ ಮಗಳನ್ನೇ ಕೊಟ್ಟು ಮದುವೆ ಮಾಡಿದೆ ಮಾಡಿ ಬೇಕಾದಷ್ಟು ಕೊಟ್ಬಿಟ್ಟು ನಾನಿನ್ ಮಾಡಿದರೆ ಇವತ್ತು ನನ್ನೇನೆ ಹಿಂಗೆ ಬೀದಿ ಪಾಲ್ ಮಾಡಿ ಬೇಕಾದಂಗೆ ಮಾತಾಡಿ ಚಪ್ಪಲಿ ಒಳಗೆ ಚಲಿಗೆ ರಪ್ಪ ರೊಪ್ಪನ್ನು ಧರಿಸ್ಬಿಟ್ಟು ಅವೇಟ ಏನಪ್ಪ ನಾನು ಚಲಿಗೆ ಹ್ಞೂ ಅಲ್ಲ ಈಗ ಏನು ಅವ್ರು ಬರಲ್ಲ ಅಂತವ್ರಲ್ಲ ಸರಿ ಅಜ್ಜಿ ಈಗ ಫೋನ್ ಮಾಡಿ ಹುಷಾರಿಲ್ಲ ಕಣಪ್ಪ ಒದ್ದಾಡ್ತೈತೆ ನರಳಿತೈತೆ ನಾನು ಏನು ಮಾಡ್ಬೋದು ಆಶ್ರಮದಲ್ಲಿ ಊಟ ಕೊಡ್ಬೋದು ಬಟ್ಟೆ ಕೊಡ್ಬೋದು ನೆಮ್ಮದಿ ಕೂಡ ಕಾಯ್ತದ ನನ್ನ ಕೈಲಿ ನಿಮ್ಮ ಮನೆಯವ್ರನ್ನೆಲ್ಲ ನೆನ್ಸ್ಕೊಂಡು ಗೊಳೋ ಅಂತ ಅಳ್ತದೆ ಬಂದು ನೋಡ್ಕೊಂಡು ಹೋಗ್ರಪ್ಪ ಅಂತ ಈಗ ನಾನು ನಿಮ್ಮ ಮುಂದೆನೇ ಫೋನ್ ಮಾಡಿದೆ ಹುಷಾರಿಲ್ಲ ಅಂದರೆ ಬರ್ತಾರೇನು ಅಂತ ಫೋನ್ ಮಾಡಿದೆ ಏನಂದ್ರು ಗೊತ್ತಾ ಬೇಕಾದ್ರೆ ಇಟ್ಕೊಳ್ಳೋ ಇಲ್ಲ ತಾಣೋ ಬಿಡೋಲ್ಲ ಈ ರೋಡ್ಗೆ ಅಂತ ನಾನು ಏನು ಮಾಡಬೇಕು ಹೇಳ್ರಿ ನೀವು ಇಷ್ಟು ಜನ ಇದ್ರೆ ಇಲ್ಲಿ ನಾನು ಎಲ್ಲಾರು ಸಮಾಧಾನ ಮಾಡ್ಕೊಂಬತ್ತೀನಿ ಏನಜೆ ನಿಮ್ಮನ್ನೆಲ್ಲ ಸಮಾಧಾನ ಮಾಡ್ಕೊಂಬತ್ತೀನಿ ನನ್ನನ್ನು ಸಮಾಧಾನ ಮಾಡೋರು ಯಾರು ಹಾಂ ಬೆಳಗ್ಗೆ ಎದ್ರೆ ಎಷ್ಟು ಜನ ನೋಡ್ಬೇಕು ನಾನು ಎಷ್ಟು ಜನ ನೋಡ್ಬೇಕು ಹೇಳು ಒಬ್ರ ಇಬ್ರ ಈಗ ಇಲ್ಲಿರೋ ನೂರ ನಲ್ವತ್ತು ಜನ ನೋಡ್ತಾ ನೋಡ್ಬೇಕು ಎಲ್ಲ ಮಾಡಬೇಕು ನನ್ನ ಸಂಸಾರ ನನ್ನ ಮನೆ ನನ್ನ ಹೆಂಡ್ತಿ ನನ್ನ ಮಕ್ಳು ಯಾರು ನೋಡ್ತಾರೆ ಯಾರು ಹ್ಞೂ ಅಲ್ಲ ನಾನು ನಿಮ್ಮನ್ನ ನೋಡಕ್ಕೆ ಇರೋದು ಎಷ್ಟು ಅಂತ ಮಾಡ್ಬೋದಜ್ಜಿ ನಾನು ನೋಡು ನಿಮ್ಗೆ ಟೈಮ್ ಟೈಮ್ ಊಟ ಟೈಮ್ ಟೈಮ್ ಬಟ್ಟೆ ಟೈಮ್ ಟೈಮ್ ಮೆಡಿಸನ್ ಎಲ್ಲಾ ನೋಡ್ಕೊತೀನಿ ಈಗ ಮನೆಯವ್ರನು ಒಂದ್ ಮಾಡಕ್ಕೂ ಪ್ರಯತ್ನ ಪಡ್ತೀನಿ ಏನ್ ಮಾಡ್ಲಜ್ಜಿ ಅವ್ರು ಬರ್ಲಿಲ್ಲ ಅಂದ್ರೆ ಕಾಲು ಹೇಳು ನೀನ್ ಹೇಳು ಅದು ಒಂದು ಮಾಡ್ಬಿಡ್ತೀನಿ ನೀನು ಹೂವನ್ನ ಬೇಕಾದ್ರೆ ಹೋಗಿ ಕಾಲು ಹಿಡ್ಕೊಂದ್ರೆ ಕಾಲು ಹಿಡ್ಕೊಬಿಡ್ತೀನಿ ಬಹಳ ಬೇಜಾರಾಯ್ತದ ಈಗ ನಿಮ್ಮ ಮಗಳಗ್ ಫೋನ್ ಮಾಡಿದ್ದೆ ಮೊನ್ನೆ ನಿನ್ನ ಮಗಳಗ್ ಮಾಡಿದ್ದೆ ನಿನ್ನ ಮಗಳೂನು ಏನಂತ ಗೊತ್ತಾ ನಮಗೇನು ಹೇಳ್ಬೇಡ ಅಂತ ನೋಡು ಎತ್ತು ಮಕ್ಳ ಹಿಂಗೆ ಆಗ್ಬಿಟ್ರೆ ಇಷ್ಟೆಲ್ಲ ಮಾಡಿ ಈ ಈಗ ನಿನ್ನ ಮಗಳಿಗೆ ನಿನ್ ಮಾಡಿದ್ದು ನಿನ್ನ ಮಾಡಿ ನಿನ್ ನಿನ್ನ ಮಗಳಿಗೆ ಮದುವೆ ಮಾಡಿ ಬಾಣಿ ಚಂದಿಲು ಮಾಡಿಲ್ಲ ಏನು ಮಡಿಕೊಂಡಿಲ್ಲ ಅವಳು ಎಲ್ಲ ನಿಮ್ಮ ಮೆದೆ ಮೇಲೆ ಇಟ್ಬಿಟ್ಟು ಇವತ್ತಿಗೆ ಅಂತಿದ ಹಿಂಗಂತಿದನಪ್ಪ ಅಂತಿದ ನಮ್ಮ ನೀನು ಎತ್ತು ತಾಯಿನ ಬಿಡಮ್ಮ ಬೇಡ ಬೇಡ ಬಿಡಮ್ಮ ನಾನೇ ಒಬ್ಬ ತಾಯಿ ಅಂತ ಅಂದ್ಬಿಟ್ಟು ಮಣ್ಣು ಹಾಕಿಬಿಡ್ತೀನಿ ಬಿಡ್ರಿ ಯಾರು ಬರಬೇಡಿ ಹಂಗೆ ಹೇಳಕ್ ಆಯ್ತದ ನಾನು ಏನು ನಾನು ನೀನೇನು ಮಾಡ್ಬೋದು ಏನು ಮಾಡ್ಬೋದು ಹೇಳ್ಬೋದು ಏನು ಮಾಡ್ಬೇಡ ಕೇಳಿ ನಾನು ನಿನ್ ನಿನ್ ಮಾತು ಕೇಳಿದ್ದೀನಿ ದಿನ ಕೇಳ್ತೀನಿ ನನ್ನ ಮಾತು ಕೇಳು ನೀನ್ ದಿನ ಕೊರಗ್ತೀಯಾ ಮಕ್ಳ್ ನೋಡ್ಬೇಕು ಅಂತ ಕೇಳಿಸ್ಕೋ ಪೂರ್ತಿ ಕೇಳಿಸ್ಕೋ ಮಕ್ಳು ನೋಡ್ಬೇಕು ಅಂತ ದಿನಾ ಕೊರಕ್ತಿಯ ಮೊಮ್ಮಕ್ಕಳು ನೋಡ್ಬೇಕು ಅಂತ ಕೊರಕ್ತಿಯ ಅಲ್ಲೆಲ್ಲೋ ಕೂತ್ಕೊಂಡು ಅಳ್ತಿರ್ತಿಯಾ ನಾನು ಎಷ್ಟು ಸತಿ ಬಂದು ಸಮಾಧಾನ ಮಾಡಕ್ ಆಗುತ್ತೆ ಸತಿ ನಾನು ಮಾಡಿದ್ದೀನಿ ನನ್ನ ಆಗೋದು ನೀ ಕೇಳಿಸ್ಕೋ ಪೂರ್ತಿ ಕೇಳಿಸ್ಕೊಂಡು ಸತಿ ನಿನ್ ಮಗಳಿಗೆ ಫೋನ್ ಮಾಡಿದ್ದೀನಿ ನಿನ್ ಮುಂದೆನೆ ಮಾಡ್ಕೊಂಡಿದ್ದೀನಿ ನಿನ್ ಮುಂದೆನೆ ಮಾತಾಡಿದ್ದೀನಿ ಅವ್ರು ನಿಮ್ಗೆ ಕರ್ಕಂಡೋಗ ನನ್ಗೆ ಏನ್ ಮಾಡ್ಲೋ ಬೇಡ ಮತ್ತೆ

ಏನಕ್ಕೆ ನೋಡ್ಕೊಡ್ತೀನಿ ನೋಡ ಜೇ ಈಗ ಕೊನೆಗಾಲ ನಿಮ್ದು ನಾನು ಏನು ನಾನು ಸತ್ಯ ಹೇಳ್ತೀನಿ ಸುಳ್ಳು ಅಂತ ಅನ್ಕೋಬೇಡ ನೆಮ್ಮದೇಗಿರ್ಬೇಕು ನೀನ್ ಮಾಡಬೇಕು ಮಾಡ್ಬೇಕು ಎದ್ದು ದೇವ್ರು ಜಪ ಮಾಡಬೇಕು ಟೈಮ್ ಟೈಮ್ ಊಟ ಕೊಡ್ತಾರೆ ಟೈಮ್ ಊಟ ಮಾಡಬೇಕು ಇಷ್ಟು ಮಾಡ್ಬೇಕು ನೀನು ಯಾಕೆ ಕೊರಗ್ತೀಯಾ ಬೇರೆ ಮೆನ್ಸ್ಗಳ್ ನೀನು ಮೊಮ್ಮಕ್ಳು ಅಂತೀಯ ಮಕ್ಕಳು ಅಂತೀಯಾ ಅವು ಕಿಲ್ವಲ್ಲ ಜೀ ನಾನು ಎಷ್ಟು ಸತಿ ಫೋನ್ ಮಾಡಿ ಕರೆದಿದ್ದೀನಿ ಒಂದು ಹತ್ತು ಸತಿ ಫೋನ್ ಮಾಡಿದ್ದೀನಿ ಬಾಯಿಗೆ ಬಂದಂಗೆ ಬೈತಾರೆ ನನಗೆ ಈಗ ನಾನ್ ಕರ್ದ್ಬಿಟ್ಟು ಬೈಸ್ಕೋಬೇಕಾ ಈಗ ನೀನ್ ಒಬ್ಬಳ ಕತೆನ ಇಲ್ಲಲ್ಲ ನೂರೈವತ್ತು ಜನ ನೋಡ್ಬೇಕು ನಿನ್ನ ನೋಡ್ಕೊಬೇಕು ಇಡೀ ಇರೋ ನೋಡ್ಕೊಬೇಕು ನನ್ನ ಫ್ಯಾಮಿಲಿ ನೋಡ್ಬೇಕು ನನ್ನ ಮಕ್ಳು ನೋಡ್ಬೇಕು ನೋಡ್ಬೇಕಲ್ಲ ಅಜ್ಜಿ ಒಂದ್ ಸಂಸಾರ ನಿಭಾಯ್ಸಕ್ ಆಗಲ್ಲ ಇವತ್ತಿನ ಕಾಲದಲ್ಲಿ ಇಷ್ಟು ದೊಡ್ಡ ಸಂಸಾರ ಕಟ್ಕೊಂಡು ನಿಭಾಯಿಸ್ಬೇಕು ನನ್ಗೆ ಎಷ್ಟು ಕಷ್ಟ ಆಯ್ತು ಮತ್ತೆ ಬೆಳಗ್ಗೆ ಇದ್ರೆ ಎಷ್ಟು ಜನ ಮೆಡಿಸಿನ್ ಬೇಕು ಅಂತಾರೆ ಅದು ಬೇಕು ಇದು ಬೇಕು ಎಲ್ಲ ಹೊಂಚ್ಬೇಕಲ್ಲಜಿ ನಾನು ಮತ್ತೆ ನೀವುಗಳ ಅರ್ಥ ಮಾಡ್ಕೊಬೇಕು ಹೊರಗ್ಬಾರ್ದು ನೀವು ಇಲ್ಲಿ ಅಳಂಗಿದ್ರೆ ಮತ್ತೆ ಯಾಕೆ ಕೇಳಿಸ್ಕೊಳ್ಳಿ ಅಳಲ್ಲ ಅಂತ ಭಾಷೆ ಕೊಡು ಬೇಡ ನೀನ್ ಕೂತ್ಕೊಂಡು ಅಲ್ಲಿ ಅಳ್ತಿರ್ತಿ ಅದಕ್ಕೆ ಅಳಲ್ಲ ಅಂತ ಭಾಷೆ ಕೊಡು ಅದಕ್ಕೆ ಅತ್ರ ಅಳಬಾರ್ದು ಹಾ ಸರಿನಾ ಅವ್ರಿಗೆ ಬೇಡದಿದ್ರ ಮ್ಯಾಲ ನೀನ್ ಬಗ್ಗೆ ಗಿಡ್ಸ್ಕೊಂತ ಅಳಬಾರ್ದು ಹ